ಬ್ರಹ್ಮಾಂಡದಲ್ಲಿ ಒಂದೊಂದು ಜೀವರಾಶಿಯೂ ಅವನ ಅಕೌಂಟಲ್ಲಿದೆ. ಮತ್ತು ಆ ಶಿವರಾತ್ರಿಗೆ ಇನ್ನೊಂದು ಅರ್ಥದಲ್ಲಿ ಏನು ಅಂತ ಅಂದರೆ, ಶಿವ ಮತ್ತು ಒಂದು ಪಾರ್ವತಿಯ ಒಂದು ಕಲ್ಯಾಣ ಅನ್ನೋ ಒಂದು ವಿಚಾರನೂ ಕೂಡ ಇದರಲ್ಲಿ ಬರುತ್ತೆ.
ಶಿವ ಶಿವಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರ.
ಇವತ್ತಿನ ವಿಶೇಷ, ನಾಳೆ ಶಿವನ ಆರಾಧನೆ, ಶಿವರಾತ್ರಿ. ನಮ್ಮ ರಾಷ್ಟ್ರದಲ್ಲಿ ನಮ್ಮ ಸೃಷ್ಟಿಕರ್ತನಾದಂಥ ಬ್ರಹ್ಮಾಂಡದ ಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರ. ಸೊ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗೆ ಇವತ್ತಿನ ವ್ಯವಸ್ಥೆ, ಬದುಕು, ಜೀವನ ಎಲ್ಲವನ್ನೂ ನಾವು ಸಂಸ್ಥೆಯವರಾದಂಥ ಒಂದು ಜವಾಬ್ದಾರಿಯಲ್ಲಿ ನಮ್ಮ ಮಕ್ಕಳ ಮುಂದಿನ ದಿನಗಳಲ್ಲಿ ಮುಂದೆ ಬರುವಂಥ ಜನ್ರೇಷನ್ಗೆ ಭಗವಂತನ ಆಶೀರ್ವಾದ ಸಿಕ್ಕಲಿ, ನಮ್ಮ ಪೇರೆಂಟ್ಸ್ಗೆ ಆಶೀರ್ವಾದ ಸಿಕ್ಕಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ಬಿಟ್ಟು ನಾವು ಶಿವರಾತ್ರಿ ದಿನವನ್ನು ಈ ರೀತಿ ಪ್ರತಿಯೊಂದು ಮಕ್ಕಳು, ಪೇರೆಂಟ್ಸು ಮತ್ತು ಎಲ್ಲರಿಗೂ ಒಂದು ಇದರ ಅರಿವು ಮತ್ತು ಆಶೀರ್ವಾದಕ್ಕೋಸ್ಕರ ಈ ಒಂದು ಪ್ರಾರ್ಥನೆ, ಈ ಒಂದು ಸೇವೆಯನ್ನು ಮಕ್ಕಳ ಮುಖಾಂತರ ಮಾಡ್ತಾಯಿದ್ವಿ. ವಿಶೇಷ ರೀತಿಯಲ್ಲಿ ಅಂದರೆ ಬ್ರಹ್ಮಾಂಡದಲ್ಲಿ ಒಂದೊಂದು ಜೀವರಾಶಿಯೂ ಅವನ ಅಕೌಂಟಲ್ಲಿದೆ. ಅದರಿಂದ ಪ್ರತಿಯೊಂದು ಜೀವಾತ್ಮಕ್ಕೂ ಭಗವಂತನ ಆಶೀರ್ವಾದ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು ಮಕ್ಕಳ ಕೈಲೂ ಶಿವನ ಅಭಿಷೇಕವನ್ನು ಮಾಡಿಸ್ತಾ ಇದ್ವಿ.
ಇವತ್ತು ನಿಮ್ಮ ಶಾಲೆಯೆಲ್ಲ ಪೂರಾ ಮಕ್ಕಳು ಒಂದು ಸಂಪ್ರದಾಯದಂತೆ ಮಾಡ್ತಾರೆ.
ಹೌದು ಹೌದು. ಸೊ ಇವತ್ತಿನ ಒಂದು ಬ್ರಹ್ಮಾಂಡದ ಸೃಷ್ಟಿಕರ್ತನ ಏನು ದಿನವನ್ನು ಶಿವರಾತ್ರಿ, ಮತ್ತು ಆ ಶಿವರಾತ್ರಿಗೆ ಇನ್ನೊಂದು ಅರ್ಥದಲ್ಲಿ ಏನು ಅಂತ ಅಂದರೆ ಶಿವ ಮತ್ತು ಒಂದು ಪಾರ್ವತಿಯ ಒಂದು ಕಲ್ಯಾಣ ಅನ್ನೋ ಒಂದು ವಿಚಾರನೂ ಕೂಡ ಇದರಲ್ಲಿ ಬರುತ್ತೆ. ಸೊ ಆ ಒಂದು ದಿನವನ್ನು ನಾವು ಶಿವರಾತ್ರಿ ಮತ್ತು ಒಂದು ಮಕ್ಕಳಿಗೆ, ನಮ್ಮ ಪೇರೆಂಟ್ಸ್ಗೆ, ನಮ್ಮ ಒಂದು ಭವಿಷ್ಯದ ದಿನಗಳಲ್ಲಿ ಎಲ್ಲರಿಗೂ ಒಂದು ಭಗವಂತನ ಪ್ರಕೃತಿ ಆಶೀರ್ವಾದ ಆಗಲಿ ಅಂತ ಹೇಳ್ಬಿಟ್ಟು ಈಗ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜಣ್ಣ, ಮ್ಯಾನೇಜಿಂಗ್ ಟ್ರಸ್ಟಿ.